ನಂಜಿನಕೊಡಲ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಚುನಾವಣೆಯ ಸಂದರ್ಭದಲ್ಲಿ ಹೈಡ್ರಾಮಾ ನಡೆದಿದೆ. Belagavi ಜಿಲ್ಲೆ ಖಾನಾಪುರ ತಾಲೂಕಿನ ನಂಜಿನಕೊಡಲ ಗ್ರಾಮ ಅದು. grama panchayat ಸದಸ್ಯರ ಕಾರನ್ನ ತಡೆದು ಆ, ಅವರಿಗೆ ಕಿಡಿಕಾರಲಾಗಿರುವಂಥದ್ದು. ಪೊಲೀಸರು ಕೂಡ ಲಾಠಿ ಚಾರ್ಜ್ ಅನ್ನ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ನಿನ್ನೆ grama panchayat ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ನಡೆದಿತ್ತು. ಸಾಗರೆ ಗ್ರಾಮದ ಜಾನವ್ ಪಾಟೀಲ್ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ರು. ನಂಜಿನಕೊಡಲ ಗ್ರಾಮದ ಜಯಶ್ರೀ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಲಾಗಿತ್ತು. ಅಧ್ಯಕ್ಷರಾಗಿ ಜಾನವ್ ಪಾಟೀಲ್ ಬೆಂಬಲಿಸಿದ್ದಕ್ಕೆ ಗ್ರಾಮಸ್ಥರು ವಿರೋಧವನ್ನ ವ್ಯಕ್ತಪಡಿಸಿದ್ದಾರೆ. ಜುಂಜವಾಡ ಅಭ್ಯರ್ಥಿಯನ್ನೇ ಅಧ್ಯಕ್ಷನನ್ನಾಗಿ ಮಾಡಿ ಅಂತ ಪಟ್ಟನ್ನ ಹಿಡಿದಿದ್ರು. grama panchayat ಸದಸ್ಯರ ಕಾರನ್ನ ತಡೆದು ಜುಂಜವಾಡ ಗ್ರಾಮಸ್ಥರು ವಿರೋಧವನ್ನ ವ್ಯಕ್ತಪಡಿಸಿದ್ದಾರೆ. ಕಿಡಿಕಾರಿರುವಂತದ್ದು, ಇವ್ರನ್ನ ಯಾಕೆ ಮಾಡಿದ್ರಿ, ನಮ್ಮ ಗ್ರಾಮದವ್ರನ್ನೇ ಇಲ್ಲಿ ಅಧ್ಯಕ್ಷರನ್ನಾಗಿ ಮಾಡಬೇಕು ಅಂತ ಅವರು ಗಲಾಟೆಯನ್ನ ಮಾಡಿದ್ದಾರೆ.
हे आमची माणसं हात काढ तिकडनं.
ಈ ಕುರಿತಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ Belagavi ಯ ಪ್ರತಿನಿಧಿ ಚಂದ್ರಕಾಂತ್ ಸುಗಂಧಿ, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್ ಚಂದ್ರಕಾಂತ್, ಅಧ್ಯಕ್ಷರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ರೀತಿಯಾಗಿ ಗಲಾಟೆ ಆಗಿದೆ, ಏನ್ ಕಾರಣ ಆಗಿದ್ದು? ಆಕ್ಚುಲಿ ಆ ಗ್ರಾಮದವ್ರನ್ನೇ ಮಾಡ್ಬೇಕು ಅಂತ ಯಾವ ಕೆಟಗರಿ ಆಗಿತ್ತು, ಯಾವ ಪಕ್ಷದವರು ಇವರೆಲ್ಲ?
ಏನೋ ಪೃಥ್ವಿರಾಜ್ ಏನಂದ್ರೆ Belagavi ಜಿಲ್ಲೆ ಖಾನಾಪುರ ತಾಲೂಕಿನ ನಂಜನಕೊಡಲ್ ಗ್ರಾಮದಲ್ಲಿ ಒಂದು ಚುನಾವಣೆ ಸಂಬಂಧ ಗಲಾಟೆ ನಡೆದಿರ್ತಕ್ಕಂಥದ್ದು. ಏನು ಪೊಲೀಸ್ ಅಂದ್ರೆ ಖಾಸಗಿ ವಾಹನದಲ್ಲಿ ಪೊಲೀಸ್ ಭದ್ರತೆಯಲ್ಲಿ ಬರ್ತಾ ಇದ್ದಂತಹ ಏನು ಏನು ಸದ- ಸದಸ್ಯರನ್ನ ಗ್ರಾಮಸ್ಥರು ತಡೆದಿದ್ದಾರೆ. ಏನು ಪ್ರಮುಖವಾಗಿ ಈ ಒಂದು ಆ, ಗ್ರಾಮ ಪಂಚಾಯತಿಗೆ ಒಟ್ಟು ಐದು ಆ, ಗ್ರಾಮಗಳ ವ್ಯಾಪ್ತಿ ಬರುತ್ತೆ. ಸಾಗರೆ, ನಂಜುವಾಡ, ಕೊಂಚ ಕೊಂಚಿಕೊಪ್ಪ, ಆ, ಗದ್ದಿಬೈಲ್ ಅಂತ ಹೇಳಿ ಐದು ಗ್ರಾಮಗಳು ಬರುತ್ತೆ. ಐದು ಗ್ರಾಮಗಳ ಪೈಕಿ ಏನಂದ್ರೆ ಸಾಗರೆ ಗ್ರಾಮದ ಜಾನವ್ ಪಾಟೀಲ್ ಅಂತಕ್ಕಂಥವ್ರೀಗ ಆ, ಏನು ಜನರಲ್ ಕೆಟಗರಿಯಲ್ಲಿ ಅಧ್ಯಕ್ಷರಾಗಿದ್ದಾರೆ. ಇದ್ರ ಬದಲಾಗಿ ಏನು ಅಂತಂದ್ರೆ ಆ, ನಂಜನಕೊಡಲು ಗ್ರಾಮದ ಜಯಶ್ರೀ ಆ, ಮತ್ತು ಆ, ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥದ್ದು. ಏನು ಆ, ಪಕ್ಕದ ಗ್ರಾಮದ ಜನ ನಮ್ಮೂರಿಗೆ ಈ ಒಂದು ಅಧ್ಯಕ್ಷ ಸ್ಥಾನ ಕೊಡ್ಬೇಕು ಅಂತ ಹೇಳಿ ನಿನ್ನೆ ಏನು ಆ, ಈ ಒಂದು ವಾಹನ ಮೂಲಕ ಬರ್ತಾ ಇದ್ದು ಅವ್ರನ್ನೆಲ್ಲರನ್ನೂ ಕೂಡ ತಡೆದಿದ್ದಾರೆ. ಈ ಸಂದರ್ಭದಲ್ಲಿ ಆ, ಪರಿಸ್ಥಿತಿಯನ್ನು ನಿಭಾಯಿಸಲು ಪೊಲೀಸರು ಲಘು ಲಾಠಿಯನ್ನ ಪ್ರ- ಪ್ರಹಾರವನ್ನ ಆ, ಮಾಡಿ
ಅಂದ್ರೆ ಚಂದ್ರಕಾಂತ್, ಇವರು ಪೊಲೀಸ್ ಪ್ರೊಟೆಕ್ಷನ್ ಅಲ್ಲಿ ಬರ್ತಾ ಇದ್ರು ಅಂದ್ರೆ ಮೊದಲೇ ಗೊತ್ತಿತ್ತು ಹಾಗಾದ್ರೆ ಗಲಾಟೆ ಆಗತ್ತೆ ಅಂತ.
ಆ ಪೃಥ್ವಿರಾಜ್, ಏನು ಅಂತಂದ್ರೆ ಈಗ ಈ ಐದು ಗ್ರಾಮಗಳು ಏನು ಈ ಒಂದು grama panchayat ವ್ಯಾಪ್ತಿಗೆ ಬರುತ್ತೆ. ಅದರಲ್ಲಿ ಪ್ರಮುಖವಾಗಿ ಆ, ಏನು ಜನವಾಡೆ ಗ್ರಾಮಸ್ಥರು ನಮ್ಮ ಊರಿಗೆ ಈ ಒಂದು grama panchayat ಅಧ್ಯಕ್ಷ ಸ್ಥಾನ ಆಗ್ಬೇಕು ಅಂತ ಹೇಳಿ ಪಟ್ಟು ಹಿಡಿದಿದ್ರು. ಆ ಸಂದರ್ಭ ಆ ಹಿನ್ನೆಲೆಯಲ್ಲಿ ಪೊಲೀಸ್ ಭದ್ರತೆಯಲ್ಲಿ ಇವರು ಬರ್ತಾ ಇದ್ರು. ಹೀಗಾಗಿ ಆ, ಜನ ಅವನು ಏನು ಕಾರನ್ನ ತಡೆಯೋ ಪ್ರಯತ್ನ ಮಾಡ್ತಾರೆ ಮತ್ತು ಸದಸ್ಯರನ್ನ ತಮ್ಮೆಡೆಗೆ ತಮ್ಮೆಡೆಗೆ ಆ, ಸೆಳೆಯುವಂತ ಪ್ರಯತ್ನ ಮಾಡ್ತಾರೆ. ಇದರಿಂದ ಪೊಲೀಸರು ಒಂದು ಲಘು ಲಾಠಿ ಪ್ರಹಾರ ಮಾಡಿ ಆ ಪರಿಸ್ಥಿತಿ
ಈ ಜುಂಜುವಾಡ ಗ್ರಾಮಸ್ಥರು ವಿರೋಧ ವ್ಯಕ್ತಪಡಿಸಿದ್ರಲ್ಲ, ಆ ಐದು ಗ್ರಾಮಗಳ ಪೈಕಿ ಇವ್ರದ್ದು ದೊಡ್ಡೂರ. ಕೆಲವೊಂದು ಗ್ರಾಮ ಪಂಚಾಯತಿಗಳಲ್ಲಿ ದೊಡ್ಡೂರು ಯಾವ್ದಿರುತ್ತೆ ಆ ದೊಡ್ಡೂರವರೇ grama panchayat ಅಧ್ಯಕ್ಷರಾಗ್ಬೇಕು ಅನ್ನೋದಿರುತ್ತೆ. ಕೆಲವರು ಚಿಕ್ಕ ಊರವ್ರನ್ನ, ಹಳ್ಳಿಗಳವ್ರನ್ನ ಅಧ್ಯಕ್ಷರನ್ನಾಗಿ ಮಾಡ್ಲಿಕ್ಕೆ ಮುಂದಾಗೋದಿಲ್ಲ, ಗಲಾಟೆ ಆಗ್ಬಿಡುತ್ತೆ ಅಂತ.
ಹಾ ಖಂಡಿತವಾಗ್ಲೂ ಪೃಥ್ವಿರಾಜ್, ಅದೇ ಸಮಸ್ಯೆ ಇರ್ತಕ್ಕಂಥದ್ದು. ಯಾಕಂದ್ರೆ ಇದು ಆ, ಖಾನಾಪುರ ಅರಣ್ಯ ಪ್ರದೇಶದಲ್ಲಿ ಬರ್ತಕ್ಕಂತ ಚಿಕ್ಕ ಚಿಕ್ಕ ಗ್ರಾಮಗಳಿದು. ಹೀಗಾಗಿ ಐದಾರು ಗ್ರಾಮಗಳನ್ನು ಸೇರಿ ಒಂದು ಪಂಚಾಯತಿ ಮಾಡ್ತಾರೆ. ಏನು ಒಂದೊಂದು ಊರಲ್ಲಿ ಕೇವಲ ನಾಲ್ಕರಿಂದ ಐದು ಜನ ಸದಸ್ಯರು ಮಾತ್ರ ಇರ್ತಕ್ಕಂಥದ್ದು. ಹಾಗಾಗಿ ಈ ಎರಡು ಗ್ರಾಮಸ್ಥರ ನಡುವೆ ಗಲಾಟೆ ನಡೆದಿರ್ತಕ್ಕಂಥದ್ದು. ಈಗ ಅಧ್ಯಕ್ಷರ ಆಯ್ಕೆ ಆ, ಪ್ರಕ್ರಿಯೆ ಮುಗಿದಿದೆ Prithviraj.
Okay, thank you Chandrakant ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಎಸ್, ಜುಂಜವಾಡ ಗ್ರಾಮದವ್ರು ನಮ್ ಗ್ರಾಮದವರೇ ಅಧ್ಯಕ್ಷರಾಗಬೇಕು ಅಂತ ಪಟ್ಟನ್ನ ಹಿಡಿದಿದ್ರು. ಆದ್ರೂ ಕೂಡ ಈಗ ಆಲ್ರೆಡಿ ಫೈನಲಿ ಎಲ್ಲ ಸಾರ್ಟ್ ಔಟ್ ಆಗಿದೆ, ಅಧ್ಯಕ್ಷರು ಯಾರು, ಉಪಾಧ್ಯಕ್ಷರು ಯಾರು ಅಂತ.